ನೀವು ಯಾವತ್ತಾದರೂ ಬದನೆಕಾಯಿ ಚಾಕ್ನ ತಿಂದಿದ್ದೀರಾ ಇಲ್ವಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎರಡು ತುತ್ತಿನ ಅನ್ನನ ಒಂದು ತಟ್ಟೆ ಊಟ ಮಾಡ್ತಾರೆ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ರೆಸಿಪಿನ ನಾನು ಒಳಕಲ್ಲಲ್ಲಿ ಕುಟ್ಟಿ ಮಾಡಿದ್ದೀನಿ. ಮಿಕ್ಸಿಲಿ ಮಾಡೋಕ್ಕೂ ಒಳಕಲ್ಲು ಕುಟ್ಟಿ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ಮಾಡೋ ಪ್ರೊಸೀಜರು ಅಷ್ಟೇ entirely different. Welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇದನ್ನು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಒಂದು ಟೊಮೆಟೊನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಬದನೆಕಾಯಿ ಚಾಕ್ನ ಮಾಡ್ತಾಯಿದ್ದೀನಿ. ಸೊ ಇದು ವಿಶೇಷವಾಗಿರುತ್ತೆ. ಈ ಚಳಿಗಾಲಕ್ಕೆ ಬಟಾಣಿ ಮತ್ತು ಕಾಲಿಫ್ಲವರ್ ಎಲ್ಲ ಯಥೇಚ್ಛವಾಗಿ ಸಿಗುತ್ತೆ. ಸೊ ಇದರಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ. ಇದು ನಾನೊಂದು ಇಬ್ರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಧ್ಯೆ ಕಟ್ ಮಾಡ್ಕೊಂಡಿದ್ದೀನಿ ಬದನೆಕಾಯಿನ, ಗುಂಡು ಬದನೆಕಾಯಿನ. ಮತ್ತು ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೆಲ್ಲ ತೊಳೆದಿರೋದು ಫ್ರೆಂಡ್ಸ್. ಒಂದು 4ರಿಂದ 5 ಬಟಾಣಿ ತೊಳೆದಿಟ್ಕೊಂಡಿರೋದು, ಮತ್ತು ಒಂದು ಹಸಿಮೆಣಸಿನ್ಕಾಯಿ. ನೀವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ 2 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಇದೆಲ್ಲ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇಂಪಾರ್ಟೆಂಟ್ ಏನು, ತುಂಬ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ ತವ, ಅಂದರೆ ಐರನ್ ತವಾನೇ ಬೇಕು ಇದಕ್ಕೆ, ಅಥವಾ ಐರನ್ ಪ್ಯಾನೇ ಬೇಕು. ನಾರ್ಮಲ್ ತವದಲ್ಲಿ ಮಾಡಿದ್ರೆ ಇದು ಎಕ್ಸಾಕ್ಟಾಗಿ ಇದು ಟ್ರೆಡಿಷ್ನಲ್ ವೇ ಮೇಕಿಂಗು. ಸೊ ಇದು ಟ್ರೆಡಿಷ್ನಲ್ ಆಗಿ ಐರನ್ ತವದಲ್ಲೇ ಮಾಡ್ತಾರೆ, ಕಬ್ಬಣದ ಹೆಂಚಲ್ಲೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸಾಸಿವೆ ಎಣ್ಣೆ ಹಾಕಿ ಮಾಡ್ತಾರೆ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಇಲ್ಲ, ನಂಗೆ ಸಿಗಲಿಲ್ಲ. ಸೊ ಅದರಿಂದ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಸಿಕ್ಕಿದ್ರೆ ದಯವಿಟ್ಟು ಹಾಕಿ ಮಾಡಿ ಒಂದು ಸಲ. ಇದಕ್ಕೆ ಏನೇನು ಹೆಚ್ಚಿಟ್ಕೊಂಡಿದ್ನು, ಸ್ವಲ್ಪ ಈರುಳ್ಳಿ, ಒಂದು ಟೊಮೆಟೊ, ಇದೊಂದು ಇಬ್ರಿಗೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪನೂ ಬೇಡ, ಎಂಥದ್ದು ಬೇಡ, ಸೂಪರಾಗಿರುತ್ತೆ. ಒಂದು 2 ಬದನೆಕಾಯಿ ಮತ್ತು ಬಟಾಣಿ ಮತ್ತು ಒಂದು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ನೋಡ್ಕೊಂಡು ನೀವು ಸ್ವಲ್ಪ ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನಗೆ ಮೀಡಿಯಮ್ ಆಗಿತ್ತು ಖಾರ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಆಹಾ, ಏನು ಸಖತ್ತಾಗಿರುತ್ತೆ ಅಂದರೆ, ಇದೇನಿದು ಹೇಮ ಬಟಾಣಿ ಎಲ್ಲ ಹಿಂಗೆ ಹಾಕ್ತೀಯ? ಹಿಂಗೇ ಹಾಕಿ ಮಾಡೋದು. ನಾವು ಯಾವಾಗಲೂ ಈ ವಿಂಟರ್ ಸೀಸನಲ್ಲಿ ಈ ರೆಸಿಪಿ ಮಾಡೇ ಮಾಡ್ತೀವಿ. ಫಸ್ಟ್ ಟೈಮ್ ನಾನು ಈ ಥರ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತು, ನೀವು ಮಾಡಿ ಅಂತ. ಇದನ್ನು ಹೈ ಫ್ಲೇಮ್ ಬೇಡ, ಮೀಡಿಯಮ್ ಟು ಲೋ ಇರಲಿ. ಅದಕ್ಕೆ ನಾನು ಕಬ್ಬಣದ ಹೆಂಚಲ್ಲಿ ಮಾಡಿದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ಸಲ ಮಾಡಿ ನೋಡಿ, ಕಬ್ಬಣದ ಹೆಂಚಲ್ಲೂ ಮಾಡಿ, ನಾನ್ ಸ್ಟಿಕ್ ತವದಲ್ಲೂ ಮಾಡಿ, ಎರಡರಲ್ಲೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು 5 ನಿಮಿಷ ಆದಮೇಲೆ ಅದು ಚೆನ್ನಾಗಿ ಬೇಯಕ್ಕೆ ಸ್ಟಾರ್ಟ್ ಆಗುತ್ತೆ. ಮೀಡಿಯಮ್ ಉರಿಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಅದು ಬೇಯಕ್ಕೆ ಉಪ್ಪು ಹಾಕೋಣ. ಬಟಾಣಿನ ಫುಲ್ ಫುಲ್ ಹಾಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಸಿಪ್ಪೆ ಬಿಡಿಸಿ ಹಾಕಬೇಡಿ. ಹಿಂಗೆ ಹಾಕಿ ಮಾಡಿದ್ರೇ ಅದೊಂಥರ ರುಚಿ ಸಿಗುತ್ತೆ. ಸೊ ನೀವು ನಿಮ್ಮ ಮನೇಲಿ ಯಾವ ರೀತಿ ಈ ಥರ ಮಾಡಿದ್ದೀರಾ ಯಾವತ್ತಾದರೂ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೇನಾದ್ರು ಇದು ಹೊಸ ರೆಸಿಪಿನ ನೀವೇ ಫಸ್ಟ್ ಟೈಮ್ ಇವತ್ತು ನೋಡ್ತಿದ್ದೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ, ಒಂದು 2 ನಿಮಿಷ ಆದಮೇಲೆ ಇದನ್ನೆಲ್ಲ ತಿರುವಾಕೊಂಬಿಡೋಣ. ಸ್ವಲ್ಪ ಹುಷಾರಾಗಿ ಮಾಡಿ ಫ್ರೆಂಡ್ಸ್, ಯಾಕಂದರೆ ಕಬ್ಬಿಣದ ಹೆಂಚು ಚೆನ್ನಾಗಿ ಕಾದಿರುತ್ತೆ, ಆ ಬಟಾಣಿ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಅದಕ್ಕೆ ನಾನು ಮುಚ್ಚಳ ಮುಚ್ಚಿರೋದು. ಆ ಹಬೆಲೆ ಚೆನ್ನಾಗಿ, ಇನ್ನೂ ಕೆಂಡ ಎಲ್ಲ ಇತ್ತು ಅಂದರೆ ಇನ್ನೂ ಸೂಪರ್ ಆಗುತ್ತೆ. ಆ್ಯಕ್ಚುಲಿ ಇದು ಕೆಂಡದಲ್ಲೇ ಮಾಡೋಂಥದ್ದು. ನಾವು ಸಿಟೀಲಿ ಕೆಂಡ ಎಲ್ಲಿಂದ ತರೋಣ ಅಲ್ವಾ? ಸೊ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಏನು ಅಂತಂದರೆ, ಹೇಮಾ ನಮ್ಮ ಮನೇಲಿ ಕಬ್ಬಿಣದ ಹೆಂಚಿಲ್ಲ, ನಾನ್ ಸ್ಟಿಕ್ಕೇ ಇರೋದು ಅಂದರೆ ಅವರು ಈ ಸ್ಮೋಕಿ ಫ್ಲೇವರ್ಗೆ ಒಂದು ಬಟ್ಲು ಇಟ್ಟುಬಿಟ್ಟು ಅದರೊಳಗೆ ಸ್ವಲ್ಪ ಇಜ್ಲು ಬರುತ್ತಲ್ಲ, ಐರನ್ ಎಲ್ಲ ಮಾಡ್ತಾರೆ ನೋಡಿ, ಆ ಇಜ್ಲಿಗೆ ಸ್ವಲ್ಪ ತುಪ್ಪ ಹಾಕಿ ಆ ಕೆಂಡದಲ್ಲೂ ಮಾಡ್ಬೋದು. ಬಟ್ ಇದ್ರಲ್ಲಿ ಮಾಡೋದಕ್ಕೂ ಮತ್ತು ಕೆಂಡದಲ್ಲಿ ಮಾಡೋಕ್ಕೂ ಅಂದರೆ ಒಲೆ ಇರಬೇಕು. ಒಲೆ ಮತ್ತು ಇದು ಒಂದೇ ಫ್ಲೇವರ್ ಕೊಡುತ್ತೆ. ಬಟ್ ಇವೆರಡೂ ಇಲ್ಲ, ನಾವು ಇದ್ರಲ್ಲಿ ಮಾಡ್ತೀವಿ ಅಂದರೆ ಚಾಕೋಲ್ ನಾ ಹೇಳ್ದಂಗೆ ಇಜ್ಲಲ್ಲಿ ಅದು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ನಿಮಗೆ. ನೋಡಿ, ಒಂದು 5ರಿಂದ 10 ನಿಮಿಷ, ಅರ್ಜೆಂಟ್ ಮಾಡಬಾರ್ದು. ಇದು ಧಾರಾಳವಾಗಿ ಇದು ಬೇಯಬೇಕು, ಟೈಮ್ ಕೊಡಬೇಕು ಇದಕ್ಕೆ. ಯಾಕಂದರೆ ಕಬ್ಬಣದ ಹೆಂಚು ಕಾಯಬೇಕು ಮತ್ತು ಒಂದೊಂದು ತರಕಾರಿಗಳು ಬೇಯಬೇಕು. ನಾನು ಬಳಸಿರೋದು ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಅಷ್ಟೇ. ಒಂದು ಸಲ ಮಾಡಿ ನೋಡಿ ಈ ಥರ ಹೋಲು ಹೋಲು ಬಟಾಣಿ ಎಲ್ಲ ಹಾಕಿ, ನೀವೇ ಅಂತೀರ ಹೌದು ಹೇಮ ಪರ್ಫೆಕ್ಟ್. ಈ ವಿಂಟರ್ಗಂತೂ ಸೂಪರಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ಈ ಥರ. ನೋಡಿ ಹೆಂಗೆ ಹೊಗೆ ಬರ್ತಿದೆ ಅಂತ. ಇದು ಚೆನ್ನಾಗಿ ಬೆಂದಿದೆ ನೋಡಿ. ಹಸಿಮೆಣಸಿನ್ಕಾಯಿ ತೋರಿಸ್ತಾ ಇದೆ ನಿಮಗೆ. ಈ ಥರ ರೋಸ್ಟ್ ಆಗಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ಮಿನಿಮಮ್ 10 ನಿಮಿಷ, ಮ್ಯಾಕ್ಸಿಮಮ್ ಒಂದು 15ರಿಂದ 20 ನಿಮಿಷದೊಳಗೆ ರೆಡಿ ಆಗೋಗುತ್ತೆ. ಸೊ ಬದನೆಕಾಯಿ ನಾನು ಯಾಕೆ ಹೆಚ್ಚಿದೆ ಅಂದರೆ ಒಳಗಡೆ ಏನಾದ್ರು ಹುಳ ಗಿಳ ಇದೆಯಾ, ಬಟಾಣಿನೂ ಅಷ್ಟೇ ಏನೂ ಇರಬಾರ್ದು. ಮತ್ತು ಗೆಡ್ಡೆದು ನೋಡಿ, ಆ ಬೆಳ್ಳುಳ್ಳಿ ನೀವು ಬಿಡಿಸಾಕೋಕ್ಕೂ ಈ ಥರ ಹಾಕೋಕ್ಕೂ ವ್ಯತ್ಯಾಸ ಇದೆ. ಇದನ್ನು ಮಿಕ್ಸಿಲಿ ಆಡಿಸ್ಬೋದಾ ಅಂತ ಕೇಳ್ತಾರೆ ಕೆಲವರು. ಇದನ್ನು ಮಿಕ್ಸಿಲಿ ಆಡ್ಸೋಕ್ಕೆ ಬರೋದೇ ಇಲ್ಲ. ಬಟ್ ಒಳಕಲ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಮಿಕ್ಸಿಲಿ ಆಡಿಸ್ಕೊಳ್ಳಿ. ಎಲ್ಲದಕ್ಕೂ ಒಂದೊಂದು ಅಡುಗೆಯಲ್ಲಿ ಒಂದೊಂದು ವ್ಯತ್ಯಾಸ ಆಗುತ್ತೆ ನಾವು ಮಾಡೋದ್ರಲ್ಲಿ. ಸೊ ಇದು ಹಿಂದಿನ ಕಾಲದಲ್ಲಿ ಇದೇ ಥರ ಬಂದಿದೆ. ಕುಟಾಣಿ ಇದ್ದರೆ ಕುಟಾಣಿಲಿ ಹಾಕ್ಕೊಳ್ಳಿ. ನೋಡಿ ಬೆಳ್ಳುಳ್ಳಿ ನೋಡಿ ಯಾವ ರೀತಿ ಬರ್ತಿದೆ ಅಂತ ನೋಡಿ. ಸುಮ್ಮನೆ ಹಿಂಗಂದರೆ ಸಾಕು, ಬಂದುಬಿಡುತ್ತೆ ಬೆಳ್ಳುಳ್ಳಿ. ಅಷ್ಟು ಚೆನ್ನಾಗಿ ಅದು ಬೇಯಬೇಕು. ಅದಕ್ಕೆ ನಾನು ಹೇಳಿದೆ ಅಷ್ಟು ಟೈಮ್ ಕೊಡಿ ಅಂತ. ನೋಡಿ ಈ ಥರ ನೋಡಿ, ಹಿಂಗಂದರೆ ಸಾಕು ಬೆಳ್ಳುಳ್ಳಿ ಬಂದುಬಿಡುತ್ತೆ. ತುಂಬ ವಿಶೇಷವಾಗಿರುತ್ತೆ. ನೀವು ಇವತ್ತು ಮಾಡಿಕೊಂಡ್ರೆ ಮತ್ತೆ ಮತ್ತೆ ಕಂಟಿನ್ಯೂಸಾಗಿ 2-3 ದಿನ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿ ಇರುತ್ತೆ. ಬಟಾಣಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ. ಬಟಾಣಿ ಎಲ್ಲ ಚೆನ್ನಾಗಿ ಬೆಂದು ಬಂದಿದೆ. ಆ ಸಿಪ್ಪೆನೂ ಬೇಕಾದರೆ ನೀವು ಹಾಕ್ಕೊಳ್ಬೋದು. ಕೆಲವು ಸಿಪ್ಪೆ ತಿನ್ನಲ್ಲ, ಸೊ ಅದರಿಂದ ಈ ಥರನೂ ಮಾಡ್ಕೊಳ್ಬೋದು. ಇದನ್ನು ಕುಟಾಣಿ ಅಥವಾ ಒಳಕಲ್ಲಿದ್ದರೆ ಹಾಕ್ಕೊಂಡು ಇದನ್ನು ಜಜ್ಜಿಬಿಟ್ಟು ಮಾಡಿದ್ರೇ ಇದರ ರುಚಿ. ಮಿಕ್ಸಿಗೆ ಹಾಕಿದ್ರೆ ಇದರ ರುಚಿ ಹೊರ್ಟೋಗ್ಬಿಡುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಚಿಕ್ಕ ಕುಟಾಣಿ ಇದ್ದರೆ ಅದರಲ್ಲೂ ಕುಟಾಣಿ ಹಾಕ್ಕೊಳ್ಳಿ. ನೋಡಿ ಈ ಥರ ಜಜ್ಜಿ ಅರ್ಧಂಬರ್ಧ ಜಜ್ಜಿ ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆಗೆ ಎಷ್ಟು ಸಿಂಪಲ್, ಒಂದು ಜೀರಿಗೆ, ಒಂದೇ ಒಂಚೂರು ಪಲಾವ್ ಎಲೆ, ಇದ್ರ ಒಗ್ಗರಣೆ. ಅದಕ್ಕೆ ಬೇಕಿದ್ರೆ ಸ್ವಲ್ಪ ಶುಂಠಿ ಹಾಕ್ಬೋದು ನೀವು. ನಾನು ಶುಂಠಿ ಹಾಕಿಲ್ಲ, ಯಾಕಂದರೆ ಬೆಳ್ಳುಳ್ಳಿಲಿ ಜಜ್ಜಿದ್ದೀನಿ ನಾನು. ಸುಮಾರು 4ರಿಂದ 5 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ವಿಶೇಷವಾದ ಟೇಸ್ಟ್ ಸಿಗುತ್ತೆ ನೋಡಿ. ಅದನ್ನು ನೀಟಾಗಿ ಒಳಕಲ್ಲಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ ಬನ್ನಿ. ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಇದೆ. ಮತ್ತು ಬೆಲ್ಲೈಕನ್ ಒತ್ತಿ. ಡೈಲಿ ಒಂದೊಂದು ವೀಡಿಯೋಸ್ ನಾನು ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಇದು ನಮ್ಮ ಅಜ್ಜಿ ಕಾಲದ ತುಂಬ ಹಳೇ ಕಾಲದ ಟ್ರೆಡಿಷ್ನಲ್ ರೆಸಿಪಿ ರೀ. ಇದು ಒಲೇಲಿ ಮಾಡ್ತಾಯಿದ್ದಿದ್ದು ನಮ್ಮ ಅಜ್ಜಿ ಕಾಲದಲ್ಲಿ. ಸೊ ಇದರಲ್ಲೇ ನೀವು ಮಟನ್ನು, ಚಿಕನ್ನು ಎಲ್ಲ ಮಾಡ್ತಾರೆ. ಸೊ ಈ ಥರ ಮಾಡಿದ್ದು ಯಾವತ್ತಾದರೂ ನೀವು ನೋಡಿದ್ದೀರಾ? ಈಗಿನ ಜನ್ರೇಷನ್ ಮರ್ತೋಗಿದ್ದಾರೆ ಈ ಥರ ಅಡುಗೆ ಎಲ್ಲ. ನೀವು ಒಂದು ಸಲ ಟ್ರೈ ಮಾಡಿ, ನೀವೇ ಅಂತೀರ ಹೌದು ಹೇಮ ಸೂಪರಾಗಿತ್ತು ಅಂತ. ನಾನು ಹೇಳಿದ್ನಲ್ಲ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ ಅಂತ, ಅರ್ಧ ಆವಾಗಲೇ ಬೇಯಕ್ಕೆ ಹಾಕ್ಕೊಂಡ್ವಿ ತವದ ಮೇಲೆ, ಇನ್ನೊಂದು ಅರ್ಧ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದೇ ಒಂದು ಚಮಚ ಎಣ್ಣೆ ಮತ್ತು ಜೀರಿಗೆ.
ಒಂದು ಚೂರು ಪಲಾವ್ ಎಲೆ, ಬೇಕಿದ್ರೆ ಶುಂಠಿ, ಸ್ವಲ್ಪ ಖಾರದ ಪುಡಿ ಬೇಕಾದ್ರೆ ಹಾಕ್ಕೊಳ್ಳಿ. ನಂಗೆ ಒಂದು ಹಸಿಮೆಣಸಿನ್ಕಾಯಿ ಸಾಕಾಯ್ತು ನೋಡಿ. ಆ ಒಳಕಲ್ಲಲ್ಲಿರೋದು ಪೂರ್ತಿ ಹಾಕಿದ್ದೀನಿ. ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕಿದು. ಈ ಸ್ಟೇಜಲ್ಲಿ ನೀವು ಉಪ್ಪು ಬೇಕಾ ಒಂದು ಸಲ ನೋಡ್ಕೊಂಬಿಡಿ. ನಾನು ಹೇಳಿದ್ನಲ್ಲ, ಹಳೇ ಕಾಲದ ಸಾಂಪ್ರದಾಯಿಕ ಅಡುಗೆ ಇದು. ಇದಕ್ಕೆ ಒಲೆ ಇರಬೇಕು, ಒಳಕಲ್ಲಿರಬೇಕು. ಈಗ ನಾವು ಅದಿಲ್ದಿರೋ ಕಾರಣ ಸ್ಟೌವು, ಕಬ್ಬಣದ ಹೆಂಚು ಮತ್ತು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಸೊ ಈ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.